ಭಾರತದಲ್ಲಿ ಎಪ್ಪತ್ತೊಂದು ಲಕ್ಷ ವಾಟ್ಸ್ಆಪ್ ನಿಷೇಧ, ಎಂಟು ಸಾವಿರಕ್ಕೂ ಅಧಿಕ ದೂರು ದಾಖಲೆ. ಹೌದು, ನಿಮ್ಮ ವಾಟ್ಸ್ಆಪ್ ಚಾಲ್ತಿಯಲ್ಲಿದ್ಯಾ? ಒಂದ್ ವೇಳೆ ಇಲ್ಲವಾದಲ್ಲಿ ಈ ಸ್ಟೋರಿನ ನೀವು ನೋಡ್ಲೇಬೇಕು. ಯಾಕಂದ್ರೆ ಜಗತ್ತಿನಾದ್ಯಂತ ಸಾಮಾಜಿಕ ಜಾಲತಾಣ ಅತ್ಯಂತ ದೊಡ್ಡದಾಗಿ ಹಬ್ಬಿದ್ದು, ಇದರಲ್ಲಿ ಪ್ರಸಿದ್ಧ ಮೆಟಾ ಒಡೆತನದ ಮೆಸೇಜಿಂಗ್ ಪ್ಲಾಟ್ಫಾರ್ಮ್ ಆಗಿರೋ ವಾಟ್ಸ್ಆಪ್ ಕಳೆದ ವರ್ಷ ನವೆಂಬರ್ ಒಂದರಿಂದ ಮೂವತ್ತರ ನಡುವೆ ಎಪ್ಪತ್ತೊಂದು ಲಕ್ಷ ತೊಂಬತ್ತಾರು ಸಾವಿರ ಖಾತೆಗಳನ್ನ ನಿಷೇಧಿಸಿದ್ದು, ವಾಟ್ಸ್ಆಪ್ ಸೇವಾ ಷರತ್ತುಗಳ ಉಲ್ಲಂಘನೆ ಮತ್ತೆ ಬಳಕೆದಾರರಿಂದ ಸ್ವೀಕರಿಸಿದ ಎಂಟು ಸಾವಿರಕ್ಕೂ ಹೆಚ್ಚು ದೂರುಗಳ ಮೇಲೆ ಖಾತೆಗಳನ್ನ ನಿಷೇಧಿಸೋ ನಿರ್ಧಾರ ಕೈಗೊಂಡಿದೆ. ಹೆಚ್ಚಾದ ಖಾತೆಗಳ ಕಿರುಕುಳ, ನಕಲಿ ಮಾಹಿತಿ ರವಾನೆ, ಇತರ ಬಳಕೆದಾರರಿಗೆ ವಂಚನೆ ಪ್ರಕರಣ. ಎಸ್, ಇತ್ತೀಚೆಗೆ ಸೈಬರ್ ಕ್ರೈಮ್ಗಳು ಜಾಸ್ತಿ ಆಗ್ತಿದ್ದು, ಅದರಲ್ಲೂ ಸಾಮಾಜಿಕ ಜಾಲತಾಣಗಳಲ್ಲಿ ಇದು ದೊಡ್ಡ ಮಟ್ಟದಲ್ಲಿ ಹಬ್ಬಿದೆ. ಇನ್ನು ಈ ವಾಟ್ಸ್ಆಪ್ ಖಾತೆಯಿಂದ ಒಬ್ಬರಿಂದ ಮತ್ತೊಬ್ಬರಿಗೆ ಮಾನಸಿಕ ಕಿರುಕುಳ, ನಕಲಿ ಮಾಹಿತಿಗಳನ್ನ ರವಾನೆ ಮಾಡೋದಲ್ಲದೆ ಇತರ ಬಳಕೆದಾರರಿಗೆ ಮೋಸ ಮಾಡೋ ಪ್ರಕರಣಗಳು ಹೆಚ್ಚಾಗ್ತಿರೋ ಕಾರಣ ಅಂತಹ ಖಾತೆಗಳನ್ನ ಎರಡ್ ಸಾವಿರದ ಇಪ್ಪತ್ತೊಂದು ಬಳಕೆದಾರರ ಸುರಕ್ಷತಾ ಕಾಯ್ದೆ ನಾಲ್ಕು ಒಂದು ಡಿ ಅಡಿಯಲ್ಲಿ ನಿಷೇಧಿಸಲಾಗಿದೆ. ಎಂಡ್ ಟು ಎಂಡ್ ಎನ್ಕ್ರಿಪ್ಟ್ ಸಂದೇಶ ಸೇವೆಗಳ ಬಗ್ಗೆ ಹೆಚ್ಚಿನ ಗಮನ. ಅಶ್ಲೀಲ, ಮಾನಹಾನಿಕರ ಬೆದರಿಕೆ, ಕಿರುಕುಳದ ಸಂದೇಶ ಕಳುಹಿಸಿದ್ರೆ ಬ್ಯಾನ್ ಗ್ಯಾರಂಟಿ. ಹೌದು, ವಾಟ್ಸ್ಆಪ್ ತನ್ನ ಬಳಕೆದಾರರ ಸುರಕ್ಷತೆಗೆ ಹೆಚ್ಚು ಗಮನ ಹರಿಸುತ್ತಿದ್ದು, ನಿಯಮಗಳು ಮತ್ತೆ ಷರತ್ತುಗಳ ಪ್ರಕಾರ ಕಾನೂನು ಬಾಹಿರ ಅಶ್ಲೀಲ, ಮಾನಹಾನಿಕರ, ಬೆದರಿಕೆಯ, ಕಿರುಕುಳದ ದ್ವೇಷಪೂರಿತ ಸಂದೇಶಗಳನ್ನ ಕಳುಹಿಸಿದ್ರೆ ಬ್ಯಾನ್ ಮಾಡೋ ಚಾನ್ಸಸ್ ತುಂಬಾ ಇದೆ. ಅಷ್ಟೇ ಅಲ್ಲದೆ ಹಿಂಸಾತ್ಮಕ ಅಪರಾಧಗಳನ್ನ ಪ್ರಚೋದಿಸೋ ಅಥವಾ ಉತ್ತೇಜಿಸೋ ಸಂದೇಶಗಳನ್ನ ಕಳುಹಿಸಿದ್ರು ವಾಟ್ಸ್ಆಪ್ ನಿಮ್ಮನ್ನ ನಿಷೇಧಗೊಳಿಸಬಹುದು. ಹಾಗಾಗಿ ಸಂದೇಶ ಕಳಿಸೋ ಮುನ್ನ ಎಚ್ಚರ ಇರ್ಲಿ. ಒಟ್ಟಾರೆ ಹೇಳೋದಾದ್ರೆ ಸಾಮಾಜಿಕ ಜಾಲತಾಣಗಳಿಂದ ನಮಗೆ ಉಪಯೋಗಕ್ಕಿಂತ ದುರುಪಯೋಗನೇ ಜಾಸ್ತಿ. ಕೆಲವು ಖಾತೆಗಳನ್ನ ನಮ್ಮ ಒಳ್ಳೆ ಕೆಲಸಕ್ಕೆ ಉಪಯೋಗಿಸಿಕೊಂಡು ಹೆಚ್ಚಾಗಿರೋ ಸೈಬರ್ ಕ್ರೈಮ್ಗಳನ್ನ ತಡೆದು ನಮ್ಮ ನಮ್ಮ ವಾಟ್ಸ್ಆಪ್ ಖಾತೆಯನ್ನ ಬ್ಯಾನ್ ಮಾಡದಂತೆ ಎಚ್ಚರ ವಹಿಸೋಣ.